ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಮಟ್ಟದ ಪ್ರಜಾಪ್ರಭುತ್ವವನ್ನ ನಾವು ಸ್ಮರಿಸುವಂತಹ ಒಂದು ಕೆಲಸವನ್ನ ವಿದ್ಯಾರ್ಥಿಗಳನ್ನ ಮಾನವ ಸರಪಳಿಯ ಮೂಲಕ ಜೋಡಿಸಿಕೊಂಡು ಬಹುಶಃ ಬಸವ ಕಲ್ಯಾಣದಿಂದ ಚಾಮರಾಜನಗರದವರೆಗೆ ಈ ಒಂದು ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ತಾಲೂಕುಗಳಲ್ಲಿ ನಡೆಯುತ್ತಾ ಇದೆ. ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಪ್ರಜಾಪ್ರಭುತ್ವದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕೆಂಬ ಸಂಕಲ್ಪದಿಂದ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟು ಪ್ರತಿಯೊಬ್ಬರಿಗೂ ಸಂವಿಧಾನಾತ್ಮಕವಾಗಿ ಬದುಕುವಂತ ಹಕ್ಕಿದೆ. ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಎಂಬ ರೀತಿಯಲ್ಲಿ ನಾವು ನಮ್ಮ ದೇಶದಲ್ಲಿ ಬದುಕಬೇಕು, ನಮ್ಮ ದೇಶದ ಪ್ರಭಾ ಪ್ರಜಾಪ್ರಭುತ್ವವನ್ನು ಉಳಿಸಿ ಬೆಳೆಸಬೇಕು ಎಂಬ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾರಂಭ ಎಲ್ಲಿ ಆಗ್ತದೆ ಅಂತ ಕೇಳಿದ್ರೆ, ಬಹುಶಃ ನಮ್ಮ ನಮ್ಮ ಈ ಬಪ್ಪನಾಡು ದೇವಸ್ಥಾನದ ಎಡಭಾಗದಲ್ಲಿರುವಂತಹ ಬ್ರಿಡ್ಜು ಏನಿದೆ, ಆಚೆ ಬದಿಗೆ ಹೆಜಮಾಡಿಯಿಂದ ಆಚೆ ಬದಿಗೆ ಉಡುಪಿ, ಈಚೆ ಬದಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿಂದ ನಾವು ಪ್ರಾರಂಭಿಸಿದ್ದೇವೆ. ನಮ್ಮ ಕ್ಷೇತ್ರದ ಅಥವಾ ನಮ್ಮ ತಾಲೂಕಿನ ಪಾವಂಜೆಯವರೆಗೆ, ಗಡಿಯವರೆಗೆ ನಮ್ಮ ಇವತ್ತು ಸುಮಾರು ಎಷ್ಟೋ ಸಾವಿರ ವಿದ್ಯಾರ್ಥಿಗಳು ಮಾನವ ಸರಪಳಿಯ ಮೂಲಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೂ, ಆ ವಿದ್ಯಾರ್ಥಿಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಅಲ್ಲೆಲ್ಲ ಅವರ ಶಿಕ್ಷಕರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ಸಿಬ್ಬಂದಿ ವರ್ಗದವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದ್ರೆ, ಬಿಸಿಲು ಬಹಳ ಇದೆ, ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ತೊಂದರೆ ಆಗಬಾರ್ದು. ಈಗಾಗಲೇ ಹೇಳಿದ್ರು, ಎರಡು ಮೂರು ದೇವಸ್ಥಾನಗಳ ಸಹಕಾರದಿಂದ ಬೇರೆ ಬೇರೆ ಎರಡು ಮೂರು ಕಡೆಗಳಲ್ಲಿ, ಪಾವಂಜೆಯಿಂದ ಇಲ್ಲಿವರೆಗೆ ಮೂರು ಕಡೆಗಳಲ್ಲಿ ಅವರಿಗೆ ಫಲಹಾರದ ವ್ಯವಸ್ಥೆಯನ್ನು ಸಹ ಎಂಟು ಕಡೆ ಫಲಹಾರದ ವ್ಯವಸ್ಥೆಯನ್ನು ಮಾಡಿದೆ. ಆ ಮಕ್ಕಳು ಫಲಹಾರವನ್ನು ಸ್ವೀಕರಿಸಿ ಆ ಬಳಿಕ ಅವರನ್ನು ವ್ಯವಸ್ಥಿತ ರೀತಿಯಲ್ಲಿ ಮನೆಗೆ ಮುಟ್ಟಿಸುವಂತಹದ್ದು ಆಯಾಯ ಕಾಲೇಜು ಮತ್ತು ಆಯಾಯ ಶಾಲೆ.
ವಾಗಿ ಆಚರಿಸುವಂಥ ಕ್ಷಣ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನಮ್ಮ ಬಪ್ಪನಾಡು ದೇವಸ್ಥಾನದ ಬಳಿಯಿಂದ, ನಮ್ಮ ಬ್ರಿಡ್ಜಿನ ಬಳಿಯಿಂದ ಪಾವಂಜೆವರೆಗೆ, ಪಾವಂಜೆಯಿಂದ ಉಳ್ಳಾಳದವರೆಗೆ ಈ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ತಲಪಾಡಿವರೆಗೆ ಇಲ್ಲಿ ಈ ಮಾನವ ಸರಪಳಿ ಇವತ್ತು ಕಾರ್ಯಕ್ರಮ ನಡೆಯುತ್ತದೆ. ಇವತ್ತು ಈ ಕಾರ್ಯಕ್ರಮವನ್ನು ಪುಷ್ಪ ಹಾಕಿ ಉದ್ಘಾಟಿಸಿದಂಥ ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಚೆಂದಗಾಣಿಸಿದ್ದಾರೆ. ನಮ್ಮ ಎರಡೂ ತಾಲೂಕಿನ ತಹಸೀಲ್ದಾರರು ಕುರುಡೇಕರ್ರವರು ಇದರಲ್ಲಿ ಬಹಳ ದೊಡ್ಡ ಪರಿಶ್ರಮವನ್ನು ವಹಿಸಿದ್ದಾರೆ. ಎರಡು ಮೂರು ನಗರ ಪಂಚಾಯತ್ಗಳು, ಒಂದು ಕಡೆಯಿಂದ ಮೂಡಬಿದ್ರಿ, ಇನ್ನೊಂದು ಕಡೆಯಿಂದ ಮುಲ್ಕಿ, ಮಧ್ಯದಲ್ಲಿ ಕಿನ್ನಿಗೋಳಿ, ಈ ಮೂರು ನಗರ ಪಂಚಾಯತ್ನ ಅಧ್ಯಕ್ಷರುಗಳು, ಸದಸ್ಯರುಗಳು, ಅಲ್ಲಿಯ ಮುಖ್ಯಾಧಿಕಾರಿಗಳು, ಅದರಲ್ಲಿ ಕೂಡ ಮುಖ್ಯವಾಗಿ ನಮ್ಮ ದಕ್ಷಿಣ ಈ ಮಂಗ್ ಮೂಡಬಿದ್ರಿ ಮುಲ್ಕಿಯ ಎ ಸಿ ಎಫ್ ಆದಂಥ ಶ್ರೀಧರ್ರವರು, ಅದೇ ರೀತಿ ಬಹಳ ಒಂದು ವೈಶಿಷ್ಟ್ಯಪೂರ್ಣವಾಗಿ ಜೀವಿಸ್ತಾ ಇದ್ದರೆ ಇದಕ್ಕೆಲ್ಲ ನಮ್ಮ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯ ಕಾರಣ ಇದ್ದೇನೆ. ಆದ್ದರಿಂದ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಮಕ್ಕಳೆಲ್ಲ ಬಿಸಿಲಿನಲ್ಲಿರುವುದರಿಂದ ಭಾಷಣಕ್ಕೆ ಹೆಚ್ಚು ಮಹತ್ವ ಕೊಡದೆ ಮಾಧ್ಯಮ ಮಿತ್ರರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಅದೇ ರೀತಿ ಈ ಮುಲ್ಕಿಯ ಮಹಾಜನತೆ ಇದಕ್ಕೆ ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ದೇವಾಲಯಗಳಿಂದ ಇಲ್ಲಿಯ ತಿಂಡಿಯ ವ್ಯವಸ್ಥೆಯನ್ನು ಮಕ್ಕಳಿಗೆ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು.
ಅಡಿಗೆ ಪತ್ತು ದುಂತ್ಲಿ ವರ. ಎಸ್ ಅಭಯರ್ ಅಂಡ್ ಅಂಡ್ ಅಭಯರ್ ಸರ್ ಅಡಿಗೆ ಒಂಚೂರು ಪತ್ತು ದುಂತ್ಲಿ ಇರಲ್ಲ ಮೂಲ್ತೊಲೆ. ಎಸ್ ಬೋಡ ಬೋಡ ಬೊಡ್ಚಿಯಾ.
ಧನ್ಯವಾದ ಧನ್ಯವಾದಗಳು ಧನ್ಯವಾದಗಳು. ಎಲ್ಲರೂ ಕೂಡ ಉಪಹಾರಕ್ಕೆ ತೆರಳಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ತಾವು ತಮ್ಮ ಅಮೂಲ್ಯ.